ಕಡ್ಲಿ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರುವಂತಹ ಶ್ರೀ ಪುನ್ನಪ್ಪ ಪೂಜಾರಿ ಅಣ್ಣನವರೇ, ಅದೇ ರೀತಿಯಾಗಿ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಮಹೇಶ್ ಗೌಡ್ರೆ, ಅದೇ ರೀತಿಯಾಗಿ ರಾಜ್ಯ ಉಪಾಧ್ಯಕ್ಷರೇ ಹಾಗೂ ವಿವಿಧ ಜಿಲ್ಲೆಯ ಅಧ್ಯಕ್ಷರಾದಂತಹ ಸಂಗಮೇಶ್ ಸಗರಣ್ಣನವರೇ ಹಾಗೂ ಶರಣಪ್ಪ ಮಳ್ಳಿ ಅಣ್ಣನವರೇ, ಚಿಕ್ಕಮಗಳೂರಿನ ನಿಂಗನಗೌಡ್ರೆ ಹಾಗೂ ವಿಭಾಗೀಯ ಕಾರ್ಯಾಧ್ಯಕ್ಷರಾದಂತಹ ಚಂದ್ರಗೌಡ್ರೆ, ಅಶೋಕ್ ಸಾವ್ಕರ್ ಬಲ್ಕಲ್ ಅವರೇ, ವಿಶೇಷವಾಗಿ ಇವತ್ತು ಗದಗ ಜಿಲ್ಲೆಯಲ್ಲಿ ರೈತರ ಕಡಲೆ ರೈತರ ಹೋರಾಟವನ್ನು ಹಮ್ಮಿಕೊಂಡಿರುವಂತಹ ಗದಗ ಜಿಲ್ಲಾಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಸುಂಕದವರೇ ಹಾಗೂ ಬೇರೆ ಬೇರೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು.